ಹಳೆಯ ಬಟ್ಟೆಗಳನ್ನು ಧರಿಸಿದರೂ ಪರವಾಗಿಲ್ಲ. ನಿಮ್ಮ ಫೋನನ್ನು ಅಪ್ಗ್ರೇಡ್ ಮಾಡದಿದ್ದರೂ ಪರವಾಗಿಲ್ಲ. ಸೆಕೆಂಡ್ ಹ್ಯಾಂಡ್ ವಸ್ತುಗಳನ್ನು ಖರೀದಿಸಿದರೂ ಪರವಾಗಿಲ್ಲ. ನೀವು ಎಲ್ಲಿ ವಾಸವಾಗಿದ್ದೀರಿ ಎಂಬುದು ಮುಖ್ಯವಲ್ಲ. ಸರಳ ಮನೆಯಲ್ಲಿ ವಾಸಿಸಿದರೂ ಪರವಾಗಿಲ್ಲ, ಆದರೆ ಸರಳ ಜೀವನವನ್ನು ನಡೆಸಿ, ಇದು ಪರವಾಗಿಲ್ಲ. ಅಂದರೆ ಜೀವನದಲ್ಲಿ ಸರಳತೆಯಿಂದ ಹೇಗೆ ಇದ್ದರೂ ಅದು ನಿಮ್ಮ ಜೀವನಕ್ಕೆ ಶೋಭೆ ತರುತ್ತದೆಯೇ ವಿನಃ ದುಬಾರಿ ಬೆಲೆ ತೆರುವ ಅಗತ್ಯವಿಲ್ಲ ಎಂಬ ಆಶಯವನ್ನು ಈ ಮೂಲಕ ತಮ್ಮೊಂದಿಗೆ ಹಂಚಿಕೊಳ್ಳಲು ಹರ್ಷಿಸುತ್ತೇನೆ. ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.